ಇಲ್ಲ, ವಾಯ್ಸ್ ಬರ್ತಾ ಇಲ್ಲ. ಯಾರಿನ್ನ ತಿಂಡಿ ಮಾಡಿಲ್ಲ? ಲಾಸ್ಟ್ ಟೈಮ್ ನಮ್ಮ ಆನ್ಯುವಲ್ ಡೇಲಿ ಏನಿತ್ತು ಮೆನು? ಆ ಮೆನು ಇದೆ, ಯಾರಕ್ ಬೇಕು ಬನ್ನಿ, ಎದ್ ಬನ್ನಿ. ಯಾರು ಯಾರಾಗಿಲ್ಲ ಅಂದಿದ್ದು ತಿಂಡಿ?
Hello guys, welcome back to my channel Saanu Maahi ವ್ಲಾಗ್ಸ್ಗೆ ನಿಮಗೆಲ್ರಿಗೂ ಸ್ವಾಗತ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಕಾಮೆಂಟ್ ಮಾಡ್ತಾ ಇಲ್ಲ, ಲೈಕ್ ಕೊಡ್ತಾ ಇಲ್ಲ, ಶೇರ್ ಮಾಡ್ತಿಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ನೀವೆಲ್ಲ ಆಲ್ರೆಡಿ ತಮ್ನೆಲಲ್ಲಿ ನೋಡಿದಾಗೆ ನಾವಿವತ್ತು ಆರ್ನವ್ನ ಸ್ಪೋರ್ಟ್ಸ್ ಡೇಗೆ ಬಂದಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಇವತ್ತಿನ ಒಂದು ವ್ಲಾಗ್. ಏನು ಆರ್ನವ್ನ ಫುಲ್ ಡೇ ಒಂದು ಸ್ಕೂಲಲ್ಲಿ ಏನೇನು ನಡೀತು ಅದನ್ನೇ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ. ಗೆಸ್ಟ್ ಇರ್ತಾರಲ್ವ, ಅವ್ರ ಕೈಲಿಂದ ಬಲೂನ್ನ ಬಿಟ್ಟು ನಮ್ಮ ಏನಿರುತ್ತೆ ಫಂಕ್ಷನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಫಸ್ಟಿಗೆ ಮಕ್ಕಳ ಎನರ್ಜಿ ಅಂತೂ ತುಂಬ ಸೂಪರ್ ಎಕ್ಸೈಟೆಡ್ ಆಗಿತ್ತು. ಹಾಗೆ ಇವಾಗ ಆರ್ನವ್ದು ಫಸ್ಟ್ ಡ್ಯಾನ್ಸ್ ಕೊಟ್ಟಿದ್ದರು. ಸೊ ತೋರಿಸ್ತೀನಿ, ಆ್ಯರೋ ಮಾರ್ಕ್ ಹಾಕಿದ್ದೀನಿ. ಆರ್ನವ್ ಎನರ್ಜಿ ಯಾವ ಥರ ಇದೆ ಅಂದರೆ, ಆ್ಯಕ್ಚುಲಿ ಅವ್ನ ಮನೇಲಿ ಈ ಥರ ಇರಲ್ಲ, ನಾವು ಅಂದ್ಕೊಂಡು ಇರಲಿಲ್ಲ ಅವನು ಈ ಥರ ಮಾಡ್ತಾನೆ ಅಥವಾ ಈ ಥರ ಸೂಪರ್ ಆ್ಯಕ್ಟಿವ್ ಇದ್ದಾನೆ ಸ್ಕೂಲಲ್ಲಿ ಅಂತ. ನಮಗಂತೂ ಫುಲ್ ಶಾಕ್, ನಮಗೆ ನನಗೆ ಆಗ್ಬೋದು, ನಮ್ಮ ಮನೆಯವ್ರಿಗೆ ಆಗ್ಬೋದು. ಡ್ಯಾನ್ಸ್ ಅಂತೂ ಹೇಳಬೇಕು ಅಂತಿಲ್ಲ, ಅವ್ನಿಗೆ ಎಲ್ಲಿ ಮ್ಯೂಸಿಕ್ ಆಗುತ್ತೆ ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾನೆ. ತುಂಬ ಇಷ್ಟಪಟ್ಟು ಮಾಡುವಂಥ ಒಂದು <laughs> ಇರ್ಬೋದು, ಆರ್ನವ್ಗೆ ಹೇಳುವಂತ ಇರ್ಬೋದು. ನೋಡಿ, ಆರ್ನವ್ ಅಂತಲ್ಲ, ಎಲ್ಲ ಮಕ್ಕಳು ಹಾಗೆ ಸೂಪರ್ ಎಕ್ಸೈಟೆಡ್ ಆಗಿದ್ದರು. ಅಂದರೆ ಸೂಪರ್ ಎನರ್ಜೆಟಿಕ್ ಆಗಿ ಅವರ ಡ್ಯಾನ್ಸ್ ಏನಿದೆ ತುಂಬ ಚೆನ್ನಾಗಿ ಕಂಪ್ಲೀಟ್ ಮಾಡ್ತಾಯಿದ್ರು. ಎಲ್ಲ ಮಕ್ಕಳು ಪರ್ಫಾರ್ಮ್ ಮಾಡಿರೋದ್ರಿಂದ ನಮ್ಮ ಮಕ್ಕಳು ಮಾಡಿಲ್ಲ ಅಂತ ಯಾರಿಗೂ ಬೇಜಾರಿಲ್ಲ, ಎಲ್ಲರೂ ಮಾಡಿದರು. ಆರ್ನವ್ ಕಾಣಿಸ್ತಿರ್ಬೋದು, ಗೊತ್ತಿಲ್ಲದೆ ಇರೋರಿಗೆ ನಾವೊಂದು ಆ್ಯರೋ ಮಾರ್ಕ್ ಹಾಕಿ ತೋರಿಸ್ತಾ ಇದ್ದೀನಿ.
R V I B G Y O R. These are the colors of the rainbow.
ಇವತ್ತಿನ ಒಂದು ಡೇ ಮಕ್ಕಳದೇ ಅಂತ ಹೇಳ್ಬೋದು. ಯಾಕಂದರೆ ಅವ್ರದ್ದೇ ಸ್ಪೋರ್ಟ್ಸ್ ಡೇ, ಅವ್ರು ತುಂಬ ಚೆನ್ನಾಗಿ ಅವ್ರದ್ದೇನಿದೆ ಅವ್ರ ಡೇನ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಹಾಗೆ ಎಲ್ಲರೂ ಅನ್ಕೋತಾರೆ ನಮ್ಮ ಮಕ್ಕಳು ಪಾಪ, ನಮ್ಮ ಮಕ್ಕಳು ಜೋರು, ನಮ್ಮ ಮಕ್ಕಳು ಏನು ಮಾಡಲ್ಲ ಅಂತ. ಬಟ್ ಅವರು ಸ್ಕೂಲಲ್ಲಿ ಯಾವ ಥರ ಆ್ಯಕ್ಟಿವ್ ಆಗಿರ್ತಾರೆ ಅಂತ ನಾವು ಈ ಡೇ ಮತ್ತೊಂದು ಆ್ಯನ್ಯುವಲ್ ಸ್ಕೂಲ್ ಡೇ ಗೊತ್ತಾಗುತ್ತೆ ನಮಗೆ ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ ಅಂತ ಮಕ್ಕಳಂತೂ. ನಾನು ಅಂತೂ ತುಂಬ ಎಂಜಾಯ್ ಮಾಡಿದೆ, ನನಗಂತೂ ಚೂರು ಬೋರ್ ಆಗಿಲ್ವ. ಹಂಗೆ ಎಲ್ಲ ಮಕ್ಕಳನ್ನ ಚಿಯರ್ ಅಪ್ ಮಾಡಿಕೊಂಡು ಮಾಡ್ತಾಯಿದ್ವಿ. ಆರ್ನವ್ದು ರನ್ನಿಂಗ್ ರೇಸ್ ಇತ್ತು. ಆರ್ನವಂತೂ ಹೋದ ಅಂತ ಅಂದ್ಕೊಂಡ್ವಿ, ಬಟ್ ಏನಾಗಲಿಲ್ಲ. ಅವನು ವಿನ್ ಆಗ್ತಾನೋ ಇಲ್ವೋ ನೀವೇ ನೋಡಿ. ವಿನ್ ಅಂತೂ ಆಗಿಲ್ಲ, ಬಟ್ ಪಾರ್ಟಿಸಿಪೇಟ್ ಮಾಡ್ದ ಅಂತ ನನಗೊಂದು ಖುಷಿ. ಅವರು ಅಂತಲ್ಲ, ಎಲ್ಲ ಮಕ್ಕಳು ಹಂಗೇನೆ. ಆರ್ನವ್ಗೆ ಚಿಯರ್ ಅಪ್ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ನೋಡಿ ಮಕ್ಕಳು ಯಾವ ಥರ ಯೋಗ ಮಾಡ್ತಾ ಇದ್ದಾರೆ, ಫುಲ್ ಬಾಡಿ ಫುಲ್ ಸ್ಟ್ರೆಚ್ ಮಾಡಿಕೊಂಡು. It was really real. ಇದು ಜಿಮ್ನಾಸ್ಟಿಕ್ ಇತ್ತು. ಆಮೇಲೆ ಮಕ್ಕಳದ್ದು ಕೆಲವೊಂದು ಡ್ಯಾನ್ಸಸ್ ಇತ್ತು. ಡ್ಯಾನ್ಸ್ ಅಂದರೆ ಆ್ಯಕ್ಟಿವಿಟೀಸು ಚೆನ್ನಾಗಿತ್ತು ತುಂಬ. ಎಲ್ಲ ಮಕ್ಕಳು ನೋಡಿ ಈಕ್ವಲ್ ಆಗಿ. ಮದರ್ಸ್ಗೂ ಗೇಮ್ ಇತ್ತು, ಫಾದರ್ಸ್ಗೂ ಗೇಮ್ ಇತ್ತು. ಬಟ್ ನಾವು ಏನು ಹೇಳ್ಬೋದು, ನನ್ನದು ಕ್ಲಿಪ್ಪಿಂಗ್ಸೇ ತೆಗ್ದಿಲ್ಲ ನಮ್ಮ ಮನೆಯವ್ರ ಅಂತ ಹೇಳ್ಬೋದು. ಹಾಗೆ ಫಾದರ್ಸ್ ಗೇಮ್ ಇತ್ತು, ನಮ್ಮ ಮನೆ ಪಾರ್ಟಿಸಿಪೇಟ್ ಮಾಡಿರಲಿಲ್ಲ. ಬಟ್ ನೋಡಿ ಹಗ್ಗ ಜಗ್ಗಾಟ ಇಟ್ಟಿದ್ರು, ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದರು ಅಂತ ಹೇಳ್ಬೋದು ನಾವು. ನೋಡಿ ಯಾವ ಥರ ಸೂಪರ್ ಎನರ್ಜಿ ಹಾಕ್ಬಿಟ್ಟು ಮಾಡ್ತಾ ಇದ್ದಾರಂತ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡಿದರು ಅಂತ ಹೇಳ್ಬೋದು.